ಈಗಾಗಲೇ ಸಂತ್ರಸ್ತ, ಅದರ ಜೊತೆಗೆ ಸೂರಜ್ ರೇವಣ್ಣ, ಸೂರಜ್ ರೇವಣ್ಣನ ಆಪ್ತ ಶಿವು ನಡುವೆ ನಡೆದಂತಹ ಆಡಿಯೋ ಸಂಭಾಷಣೆಯನ್ನ ಕೂಡ ಕೇಳಿಸ್ಕೊಂಡ್ರಿ. ಯಾವ ರೀತಿ ಸೂರಜ್ ರೇವಣ್ಣ ಆಮಿಷವನ್ನ ಒಡ್ತಾ ಇದ್ದ, ಈ ಪ್ರಕರಣವನ್ನ ಮುಚ್ಚ ಹಾಕೋದಕ್ಕೆ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದ, ಕಾಲಿಗೆ ಬೀಳೋದು ಒಂದು ಬಾಕಿ, ಅದರ ಜೊತೆಗೆ ದೇವ್ರನ್ನೆಲ್ಲ ಎಳತರ್ತಾ ಇದ್ದ, ದೇವ್ರ ಮೇಲೆ ಆಣೆ ಅಂತ ಎಲ್ಲ ಹೇಳಿ. ಅದರ ಜೊತೆಗೆ ಅದರ ಜೊತೆಗೆ ಸಂತ್ರಸ್ತ ಯುವಕ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾನೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಪುಟಗಳ ಕಂಪ್ಲೇಂಟ್ ಕಾಪಿ ನಮ್ಮ ಬಳಿ ಇದೆ. ನಮ್ಮ ಎಂ ಡಿ ರಾಕೇಶ್ ಶೆಟ್ಟಿ ಅವರು ಆ ಕಂಪ್ಲೇಂಟ್ ಕಾಪಿಯಲ್ಲಿ ಆ ಸಂತ್ರಸ್ತ ಯುವಕ ಯಾವ ರೀತಿ ನೋವನ್ನ ಅನುಭವಿಸ್ದ, ಯಾವ ರೀತಿ ಲೈಂಗಿಕ ತೃಷೆಗೆ ಒಳಗಾದ, ಎಲ್ಲದರ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬನ್ನಿ, ನಮ್ ಸರ್ ಓದ್ತಾರೆ, ಅದನ್ನ ಕೇಳಿಸ್ಕೊಳ್ಳಿ.
ಪೂರ್ಣಿಮಾ, ಇಲ್ಲಿ ಎರಡು ಥಿಂಗ್ಸ್ we are. ಒಂದು ಹಣದ ಆಮಿಷ, ಅದರ ಒಟ್ಟಿಗೆ ಮದರ್ ಡೈರಿಯಲ್ಲಿ ನಿನಗೆ ಕೆಲಸ ಕೊಡಿಸ್ತೀನಿ ಅನ್ನುವ ಆಮಿಷ.
ಕೆಲಸ.
ಏನೋ ಮದರ್ ಡೈರಿ ದೇವೇಗೌಡರ ಫ್ಯಾಮಿಲಿ ಅಪ್ಪಂದು ಆಸ್ತಿ, ಅದರಲ್ಲಿ ಇವರು ಸಿಕ್ಕಿದವರಿಗೆಲ್ಲ ಸಂತ್ರಸ್ತೆ ಮಾಡಿ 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 ಸಂತ್ರಸ್ತೆಯರಿಗೆಲ್ಲ ಇವರು ಮದರ್ ಡೈರಿಯಲ್ಲಿ ಕೆಲಸ, ಡೈರಿಯಲ್ಲಿ ಹಾಲು ಹಾಕ್ಲಿಕ್ಕೆ ಬಿಡಲ್ಲ, ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದೆಲ್ಲ ಇದೆ. ಅದರ ನಂತರ ಈಗ ಸಂತ್ರಸ್ತ ನೀಡಿದಂತಹ ಈ ಕಂಪ್ಲೇಂಟನ್ನು, ಅಂದರೆ ಅವನ ರಕ್ತ ಕಣ್ಣೀರು ಅಂತ ಹೇಳ್ಬೋದು ಜೀವನದ, I think it is a toughest part of his life ಈ ಸೀನ್. ಅದನ್ನು ಎಳೆ ಎಳೆಯಾಗಿ ಕಂಪ್ಲೇಂಟಲ್ಲಿ ಬರೆದಿಟ್ಟಿದ್ದಾನೆ. I want to read this. ಜನಗಳಿಗೆ ಅರ್ಥ ಆಗಬೇಕು ಇದನ್ನು ಯಾವ ರೀತಿ ಸ್ಟಡಿ ಮಾಡಿದ್ದಾರೆ, ಏನಾಗಿದೆ, ಯಾಕಾಗಿ ಆಗಿದೆ, ಇದರಲ್ಲಿ ಯಾವ ರೀತಿಯ ಷಡ್ಯಂತ್ರ ನಡೆಯಿತು, ಯಾರು ನಾಯಕರಿದ್ದಾರಾ, ಖಳನಾಯಕರಿದ್ದಾರಾ, ರಾಜಕೀಯ ಷಡ್ಯಂತ್ರ ಇದೆಯಾ, ಎಲ್ಲ ತಿಳಿಬೇಕಾದ್ರೆ ಈ ಕಂಪ್ಲೇಂಟನ್ನು ಕೂಲಂಕುಷವಾಗಿ ಕೇಳಿಸ್ಕೋಬೇಕು. I think I read it here. ನಾವು ಈ ಕಂಪ್ಲೇಂಟನ್ನು ನಾನು ಸಂತ್ರಸ್ತನ ಹೆಸರು ಮತ್ತು ಊರನ್ನು ಓದಲ್ಲ. ಇದು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಈ ಕಂಪ್ಲೇಂಟನ್ನು ಬರೆದು ಡಿ ಜಿ ಅವರಿಗೆ ಇಮೇಲ್ ಮುಖಾಂತರ ಮತ್ತು ಉಳಿದವರಿಗೆಲ್ಲ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸಿದ್ದಾರೆ. ಯಾಕಂದರೆ ಹಾಸನದ ಹೊಳೆನರಸಿಂಹಪುರದಲ್ಲಿ ದೇವ್ ರೇವಣ್ಣ ರೇವಣ್ಣ ಮತ್ತು ದೇವೇಗೌಡರ ಫ್ಯಾಮಿಲಿಯ ಯಾವುದೇ ಒಂದು ಕಂಪ್ಲೇಂಟನ್ನು ಆ ಸ್ಟೇಷನಲ್ಲಿ ತಗೊಳ್ಳಲ್ಲ. ಜೀವ ಬೆದರಿಕೆ ಇದ್ದ ಕಾರಣ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಸ್ಪೀಡ್ ಪೋಸ್ಟ್ ಮತ್ತು ಇಮೇಲ್ಗಳ ಮೂಲಕ ಈ ಕಂಪ್ಲೇಂಟನ್ನು ಕಳಿಸಿರುತ್ತಾನೆ. To Director General of Police, Karnataka ರಾಜ್ಯ police, police head constable quarters, number two, Nrupatunga Road, Bengaluru five six zero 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 one. ಮಾನ್ಯರೇ, ವಿಷಯ M L C doctor Suraj Revanna ನನ್ನನ್ನು ಅಮಾನುಷವಾಗಿ ಲೈಂಗಿಕ ದೌರ್ಜನ್ಯ ಎಸಗಿ ನನ್ನನ್ನು ಕೊಲೆ ಮಾಡಲು ಯತ್ನಿಸುತ್ತಿರುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಡ್ಯಾಶ್ ಡ್ಯಾಶ್ ಅವರ ಮಗ, ಹಾಸನ ಜಿಲ್ಲೆಯ ಅರಕುಲುಡು ಅರಕುಲು ಅರಕಲಗೂಡು ತಾಲೂಕಿನ ಕೊಳ್ಳಂಗಿ ಗ್ರಾಮದಲ್ಲಿ ನನ್ನ ತಂದೆ ತಾಯಿ ಅಜ್ಜಿಯೊಂದಿಗೆ ವಾಸವಾಗಿರುತ್ತೇನೆ. ನಾನು ಬಿಕಾಂ ಪದವೀಧರನಾಗಿರುತ್ತೇನೆ. ನಾನು ಶ್ರೀರಾಮ್ ಫೈನಾನ್ಸಿನಲ್ಲಿ ಬಿಸ್ನೆಸ್ ಎಕ್ಸಿಕ್ಯೂಟಿವ್ ಆಗಿ ಕಳೆದ ನಾಲ್ಕು ವರ್ಷದಿಂದ ಕೆಲಸ ಮಾಡಿಕೊಂಡಿರುತ್ತೇನೆ. ನಾನು ಕಳೆದ ನಾಲ್ಕು ವರ್ಷದಿಂದ ಜಾತ್ಯತೀತ ಜನತಾದಳದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದೆ.
ಈ ಸಲದ ಎಂ ಪಿ ಎಲೆಕ್ಷನ್ನಲ್ಲಿ ನಾನು ಪ್ರಜ್ವಲ್ ರೇವಣ್ಣ ಪರವಾಗಿ ಕೆಲಸ ಮಾಡಿದ್ದೆ. ಆ ಸಮಯದಲ್ಲಿ ನಮ್ಮ ಊರಿಗೆ ಪ್ರಜ್ವಲ್ ರೇವಣ್ಣನವರು ಅಣ್ಣನಾದ ಹಾಗೂ ಜಾತ್ಯತೀತ ಜನತಾದಳದ ಎಂ ಎಲ್ ಸಿ ಆದ ಡಾಕ್ಟರ್ ಸೂರಜ್ ರೇವಣ್ಣನವರು ನಮ್ಮ ಊರಿಗೆ ಬಂದಾಗ ಪರಿಚಯವಾಗಿರುತ್ತಾರೆ. ನನ್ನ ಕಾರ್ಯಚಟುವಟಿಕೆಗಳನ್ನು ನೋಡಿ ಮೆಚ್ಚಿ ನಿನ್ನ ಫೋನ್ ನಂಬರ್ ನನಗೆ ಕೊಡು, ನನ್ನನ್ನು ಒಳ್ಳೆಯ ರೀತಿ ನಿನ್ನನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸುತ್ತೇನೆ ಮತ್ತು ನಿನ್ನ ಲೈಫನ್ನು ಸೆಟಲ್ ಮಾಡಿಕೊಡುತ್ತೇನೆ, ನಾನು ಫೋನ್ ಮಾಡಿದಾಗ ನನ್ನನ್ನು ಭೇಟಿಯಾಗು ಎಂದು ತಿಳಿಸಿರುತ್ತಾರೆ. ಅದರ ನಂತರ ಅವರ ನಂಬರನ್ನು ನನ್ನ ನಂಬರನ್ನು ಕೂಡ ಅವರ ನಂಬರನ್ನು ಕೊಟ್ಟು ನನ್ನ ನಂಬರನ್ನು ಕೂಡ ಪಡೆದು ಪಡೆದುಕೊಂಡಿರ್ತಾರೆ. ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಸಂಜೆ ಏಳು ಐವತ್ತೇಳಕ್ಕೆ ಗುಡ್ ಮಾರ್ನಿಂಗ್ ಕಣೋ ಲವ್ ಸಿಂಬಲ್ ಒಟ್ಟಿಗೆ ವಾಟ್ಸಪ್ ಮುಖಾಂತರ ಸಂದೇಶ ಕಳಿಸಿರುತ್ತಾರೆ. ನಾನು ವೆರಿ ಗುಡ್ ಮಾರ್ನಿಂಗ್ ಅಣ್ಣ ಅಂತ ರಿಪ್ಲೈ ಮಾಡಿ ಎಲ್ಲಿದ್ಯಾ ಎಂದು ಕೇಳಿದರು. ನಾನು ನನ್ನ ಊರಿನಲ್ಲಿದ್ದೇನೆ ಎಂದು ಎಂದು ಹೇಳಿದ್ದೇನೆ. ನಾನು ಏನು ಮಾಡ್ತಿದ್ಯಾ, ನೀನು ಏನು ಓದಿದ್ಯಾ ಎಂದು ಕೇಳಿದಾಗ ನಾನು ಬಿಕಾಮ್ ಮಾಡಿದ್ದೀನಿ ಅಂತ ಅವರಿಗೆ ಹೇಳಿರುತ್ತೇನೆ. ಫ್ರೀ ಆದಾಗ ನನ್ನ ಹತ್ರ ಮಾತಾಡಬೇಕು, ಬಂದು ಸಿಗು ಎಂದು ಮೆಸೇಜನ್ನು ಕಳಿಸಿರುತ್ತಾರೆ. ನಾನು ಆಗ ಸರಿ ಅಣ್ಣ, ನಾವು ಅರಕಲಗೂಡು ಕಡೆ ಬಂದರೆ ಕಾಲ್ ಮಾಡಿ ಎಂದು ಕಳಿಸಿದೆ. ನಂತರ ಅವರು ನಾನು ಆ ಕಡೆ ಬರಲಕ್ಕಾಗಲ್ಲ, ತೋಟದ ಮನೆಗೆ ಬಂದಾಗ ಬಾ ಎಂದು ಕರೆದಿರುತ್ತಾರೆ. ಅದಕ್ಕೆ ಸರಿ ಅಣ್ಣ ಎಂದು ರಿಪ್ಲೈ ಮಾಡಿ ನಂತರ ಅವರು ನಾಳೆ ಈವ್ನಿಂಗ್ ಎಷ್ಟೊತ್ತಿಗೆ ಬಾ ಎಂದು ತಿಳಿಸಿರುತ್ತಾರೆ. ನಂತರ ಒಬ್ಬನೇ ಬಾ, ಯಾರಿಗೂ ಹೇಳಬೇಡ ಎಂದು ಕಳುಹಿಸಿ ನಾನು ಓದಿದ ಕೂಡಲೇ ಎಲ್ಲ ಮೆಸೇಜುಗಳನ್ನು ಡಿಲೀಟ್ ಮಾಡಿ ಡಿಲೀಟ್ ಎವ್ರಿ ಒನ್ ಮಾಡುತ್ತಿದ್ದರು. ಶನಿವಾರ ಬೆಳಿಗ್ಗೆ ಆರು ಮೂವತ್ತಕ್ಕೆ ಅವರೇ ನನಗೆ ಗುಡ್ ಮಾರ್ನಿಂಗ್ ಕಣೋ ಅಂತ ಲವ್ ಸಿಂಬಲ್ ಒಟ್ಟಿಗೆ ಮೆಸೇಜ್ ಹಾಕಿರುತ್ತಾರೆ. ನಾನು ಅದಕ್ಕೆ ಏಳು ಇಪ್ಪತ್ತೇಳಕ್ಕೆ ವೆರಿ ಗುಡ್ ಮಾರ್ನಿಂಗ್ ಅಣ್ಣ ಎಂದು ರಿಪ್ಲೈ ಮಾಡಿರುತ್ತೇನೆ. ಅವರು ಬಂದು ಬಂದು ಹೇಳಿದ ಕಾರಣ ತೋಟದ ಮನೆಗೆ ಹೋಗಲು ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಗುಡ್ ಈವ್ನಿಂಗ್ ಅಣ್ಣ, ಮನೆಯಲ್ಲಿ ಇದ್ದೀರಾ ಅಣ್ಣ, ಹೊರಡುತ್ತಿದ್ದೇನೆ ಎಂದು ಬರಲಾ ಎಂದು ಮೆಸೇಜ್ ಮಾಡಿದೆ. ಅದಕ್ಕೆ ಕಾಲ್ ಮಾಡಿ ನಾನು ಬೆಂಗಳೂರಿನಿಂದ ಬರುತ್ತಾ ಇದ್ದೇನೆ, ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಬಾ ಎಂದು ತಿಳಿಸಿದರು. ಮತ್ತೆ ಪುನಃ ಗುಡ್ ಈವ್ನಿಂಗ್ ಕಾಣೋ ಎಂದು ಲವ್ ಸಿಂಬಲ್ ಒಟ್ಟಿಗೆ ಮೆಸೇಜ್ ಕಳಿಸಿರುತ್ತಾರೆ. ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ಗುಡ್ ಗುಡ್ ಮಾರ್ನಿಂಗ್ ಕಾಣೋ ಎಂದು ಲವ್ ಸಿಂಬಲ್ ಒಟ್ಟಿಗೆ ನನಗೆ ಮೆಸೇಜ್ ಕಳಿಸಿರುತ್ತಾರೆ. ಅದಕ್ಕೂ ನಾನು ಗುಡ್ ಮಾರ್ನಿಂಗ್ ಅಣ್ಣ, have A nice day ಎಂದು ರಿಪ್ಲೈ ಮಾಡಿರುತ್ತೇನೆ. ಮತ್ತೆ ಮಧ್ಯಾಹ್ನ ಎರಡು ಗಂಟೆಗೆ ಬರಲು ಹೇಳಿದಾಗ ಕಾರಣ ಕಾರಣ ಕಾಲ್ ಮಾಡುತ್ತೇನೆ. ನಾನು ಇಲ್ಲಿ ಫಾರ್ಮ್ ಹೌಸ್ನಲ್ಲಿ ಇದ್ದೇನೆ, ಸಂಜೆ ಆರು ಗಂಟೆಗೆ ಅಥವಾ ಆರು ಹದಿನೈದಕ್ಕೆ ಬಾ ಎಂದು ಹೇಳಿದರು, ಕನ್ನಿಗಡದಲ್ಲಿದ್ದೀನಿ ಅಂತ. ನಂತರ ಸಂಜೆ ಮೂರು ನಲವತ್ತೆರಡಕ್ಕೆ ಅಣ್ಣ ಮನೆಗೆ ಬ ಬಂದರೆ ಬರಬಹುದಾ ಅಂತ ಎಂದು ಕೇಳಿರುತ್ತೇನೆ. ನಂತರ ಆರು ಹದಿನೈದಕ್ಕೆ ಮನೆ ಹತ್ರ ಹೋದಾಗ ಗೇಟಿನಲ್ಲಿ ಅಲ್ಲಿ ಪೊಲೀಸ್ ಒಬ್ಬರು ನಿಂತಿದ್ದರು. ಆಗ ಪೊಲೀಸ್ ಯಾರನ್ನು ಒಳಗೆ ಬಿಡಬೇಡ, ಒಬ್ಬರೇ ಇರುತ್ತಾರೆ ಎಂದು ಹೇಳಿದರು. ನಂತರ ಎರಡು ಬಾರಿ ಕಾಲ್ ಮಾಡಿದೆ, ಅವರು ಉತ್ತರಿಸಲಿಲ್ಲ. ನಂತರ ಹತ್ತು ನಿಮಿಷ ಅಲ್ಲೇ ಕಾದು ಅಣ್ಣ ಇಲ್ಲೇ ಮನೆ ಹತ್ರ ಇದ್ದೀನಿ ಎಂದು ಮೆಸೇಜ್ ಹಾಕಿದೆ. ಆಗ ನಂತರ ಕಾಲ್ ಮಾಡಿ ಪೊಲೀಸ್ನ ಮುಂದೆ ಸೀದಾ ಮನೆ ಒಳಗಡೆ ಬಾ ಎಂದು ತಿಳಿಸಿದರು. ಆವಾಗ ನಾಲ್ಕು ಐದು ಜನ ಬಿಹಾರಿಗಳು ಕೆಲಸ ಮಾಡುತ್ತಿದ್ದರು. ನಂತರ ಒಳಗಡೆ ಹೋಗಿ ಸೂರಜ್ ಅವರ ರೂಮ್ನಲ್ಲಿದ್ದರು. ಅಣ್ಣ ಎಂದು ಕರೆದೆ. ಮನೆಯಲ್ಲಿ ಒಬ್ಬರೇ ಇದ್ದರು. ಫೋನ್ನಲ್ಲಿ ಮಾತಾಡಿಕೊಂಡು ಹೊರಗಡೆ ಬಂದರು. ಅವರು ಸಿಮೆಂಟ್ ಕಲ್ಲರಿನ ನೈಟ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಧರಿಸಿದ್ದರು. ಬಾಗಿಲನ್ನು ನನಗೆ ಹಾಕಲು ತಿಳಿಸಿದರು. ನಂತರ ಫೋನಿನಲ್ಲಿ ಸೈಲೆಂಟ್ ಫೋನನ್ನು ಸೈಲೆಂಟ್ ಮಾಡು ಎಂದು ತಿಳಿಸಿದರು. ಸೈಲೆಂಟ್ ಮಾಡಿದೆ. ನನ್ನ ಹತ್ತಿರ ಬಂದು ಭುಜಕ್ಕೆ ಕೈ ಹಾಕಿ ಕಿವಿ ಸವರುತ್ತಾ, ನನ್ ನಾನು ನಿನ್ನ ಜೊತೆ ಇರುತ್ತೇನೆ, ನನ್ನ ಹತ್ತಿರ ನಂಬಿಕೆಯಿಂದ ಇರು, ನಿನ್ನನ್ನು ಬೆಳೆಸುತ್ತೇನೆ ಎಂದು ತುಟಿಗೆ ಮುತ್ತು ಕೊಟ್ಟು ತುಟಿ ಕಚ್ಚಿದರು. ನಾನು ರಾಜಕೀಯ ನಾನು ನಿನ್ನನ್ನು ರಾಜಕೀಯವಾಗಿ ಲೀಡರ್ ನಾನು ನಾನು ರಾಜಕೀಯ ಲೀಡರ್ ಎಂದು ತಿಳಿದುಕೊಂಡಿದ್ದ ಸೂರಜಣ್ಣನೇ ನನಗೆ ಈ ರೀತಿ ಮಾಡಿದಾಗ ನನಗೆ ಗಾಬರಿ ಮತ್ತು ಹೆದರಿಕೆಯಾಗಿ ಕೈಕಾಲು ನಡುಕುತ್ತಿತ್ತು. ನಾನು ಇದಕ್ಕೂ ಒಪ್ಪುವುದಿಲ್ಲ ಎಂದು ಅವರನ್ನು ತಡೆ ಹಿಡಿದ ತಡೆ ಹಿಡಿದಾಗ, ಈಗ ನೀನು ನನ್ನ ಮನೆಯಲ್ಲಿ ಒಬ್ಬನೇ ಇದ್ದೀಯಾ, ನಮ್ಮ ಮನೆತನದ ಬಗ್ಗೆ ನಿನಗೆ ಗೊತ್ತು, ಏನಾದರೂ ನೀನು ನನ್ನೊಟ್ಟಿಗೆ ಸಹಕರಿಸಿದ ಇಲ್ಲ ಎಂದರೆ ನಿನ್ನನ್ನು ಇಲ್ಲಿಯೇ ಸಾಯಿಸಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಬೆದರಿಸಿದರು. ಮತ್ತು ನನಗೆ ಹುಡುಗಿಯರೆಂದರೆ ಇಷ್ಟ ಇಲ್ಲ, ನನಗೆ ಗಂಡಸರ ಜೊತೆ ನನಗೆ ಲೈಂಗಿಕ ಆಸಕ್ತಿ, ನೀನು ನನ್ನೊಂದಿಗೆ ಸಹಕರಿಸು, ನನಗೆ ಸುಖ ಬೇಕು, ನಿನ್ನನ್ನು ನಾನು ಜೀವನ ಪರ್ಯಂತ ಇಟ್ಟುಕೊಳ್ಳುತ್ತೇನೆ. ನಾನು ಗಾಬರಿಯಿಂದ ಅಳುತ್ತಿದ್ದರೆ ನನ್ನನ್ನು ಕೈ ಹಿಡಿದು ಬಲಗಡೆ ಇರುವ ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿ ಎಲ್ಲ ಲೈಟ್ ಆಫ್ ಮಾಡಿ ನನ್ನನ್ನು ಅಪ್ಪಿಕೊಂಡು ಮುತ್ತು ಕೊಟ್ಟು ತುಟಿ ಕೆನ್ನೆ ಕಚ್ಚಲು ಶುರು ಮಾಡಿದರು. ಮತ್ತೆ ನನ್ನ ಪ್ಯಾಂಟ್ ಮೇಲಿಂದಲೇ ನನ್ನ ಪ್ರೈವೇಟ್ ಪಾರ್ಟ್, ನಾನು ಅದನ್ನು ಓದಲಿಕ್ಕೆ ಇಷ್ಟಪಡಲ್ಲ, ಮೇಲಿಂದಲೇ ಒತ್ತಲು ಶುರು ಮಾಡಿದರು. ನಾನು ಹೆದರಿ ಅಳುತ್ತಿದ್ದರೂ ಕೂಡ ನಿನ್ನನ್ನು ನಾನು ಪ್ರೀತಿಸ್ತೇನೆ, ನಿನ್ನಿಂದ ನನಗೆ ಸುಖ ಬೇಕು ಎಂದು ನನ್ನ ಪ್ಯಾಂಟನ್ನು ಬಲಾತ್ಕಾರದಿಂದ ಬಿಚ್ಚಿ ನನ್ನ ಉಳಿದ ಯಾವ ಪಾರ್ಟ್ಗಳನ್ನಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. I think family ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಎಲ್ಲ ಬಟ್ಟೆಗಳನ್ನು ಬಿಚ್ಚಿ, ಅವರು ಬಟ್ಟೆಯನ್ನು ಬಿಚ್ಚಿ ನನ್ನನ್ನು ಉದ್ರೇಕಿಸಲು ಶುರು ಮಾಡಿದರು. ಸೂರಜ್ ಅವರು ಬಟ್ಟೆ ಬಿಚ್ಚಿದಾಗ ಅವರು ಅಂಡರ್ವೇರ್ ಬದಲು ಲಂಗೋಟಿಯನ್ನು ಹಾಕಿದ್ದರು. ಅವರು ನನ್ನ ಮರ್ಮಾಂಗವನ್ನು ಹಿಡಿದು, ಮತ್ತೆ ನಾನು ಹೇಳಬೇಕಾಗಿಲ್ಲ, ಕಿಸ್ ಕೊಡುತ್ತಾ ಅಲ್ಲಿ ತಮ್ಮ ಅಣ್ಣ ತಮ್ಮ ಹೇಳ್ತಾರೆ, ಬಾಯಿಗೆ ಅನ್ನ ಇಡಬೇಕಾದಲ್ಲಿ ಏನು ಮಾಡ್ತಾ ಇದ್ದ ಅಂತ ಎಲ್ಲರೂ ವಿಡಿಯೋ ನೋಡಿದರು. ಇಲ್ಲಿ ವೈಸ್ ವರ್ಸ, ಅದನ್ನು ಅಣ್ಣ ಮಾಡ್ತಾನೆ. I don't want to talk, I don't want to read, I don't want to explain. Disgusting ತೂ ನಿಮ್ಮ ಜನ್ಮಕ್ಕೆ. ಓಕೆ, ಹುಡುಗನೊಟ್ಟಿಗೆ ನಿನ್ನ ಆ ಬಾಯಿಗೆ ಮಣ್ಣು ಬೀಳಬೇಕು, ನಿಮ್ಮ ಆ ಕುಟುಂಬಕ್ಕೆ, ನಿಮ್ಮ ಸಂತಾನಕ್ಕೆ ಮಾನ ಮರ್ಯಾದೆ ಅನ್ನೋದು ಯಾವುದೂ ಇಲ್ಲ. ಯಾವುದು ತಿನ್ನಬೇಕು, ಯಾವುದು ಉಣ್ಬೇಕು, ಯಾವುದು ಏನು ಮಾಡಬೇಕು ಗೊತ್ತಿಲ್ಲದ ಕಚಡ family. No regret, this is not too personal. ಇನ್ನೊಂದು ನಾಲ್ಕು ಲೆಟರ್ ಬರೀರಿ ಬೇಕಾದರೆ ಮಾಜಿ ಪ್ರಧಾನಮಂತ್ರಿಗಳ ಲೆಟರ್ಡಲ್ಲಿ. ಓಕೆ, ಕಿಸ್ ಕೊಡುತ್ತಾ ಹೆದರಿಕೆಯಿಂದ ನನಗೆ ಉದ್ರೇಕ ಆಗಲಿಲ್ಲ. ನನ್ನನ್ನು ಮೇಲೆ ತಳ್ಳಿ ನನ್ನ ತುಟಿಕೆನ್ನೆಗಳಿಗೆ ಕಚ್ಚುತ್ತಾ, ಎದೆಯ ಭಾಗವನ್ನು ಚಿವುಟುತ್ತಾ ಕಚ್ಚುತ್ತಾ ನನ್ನ ಮೇಲೆ ಕುಳಿತುಕೊಂಡು ಮಾಡಬಾರದನ್ನು ಮಾಡಿದರು. ನಾನು ಎಕ್ಸ್ಪ್ಲೈನ್ ಮಾಡಲ್ಲ.
ನಾನು ಎಕ್ಸ್ಪ್ಲೈನ್ ಮಾಡಲ್ಲ. I think people have common sense. ದೇವೇಗೌಡರ ಕುಟುಂಬದ ಮಹಾದೊಡ್ಡ ಕಾರ್ಯಗಳನ್ನು ಇಲ್ಲಿ ಕೂತ್ಕೊಂಡು ನಾವು ಭಗವದ್ಗೀತೆ ಓದಿದಾಗ ಓದ್ಲಿಕ್ಕಾಗಲ್ಲ. ಇದು ಭಾರತದ ಸಂವಿಧಾನ ಅಲ್ಲ. ಇಂಚು ಇಂಚು ಎಕ್ಸ್ಪ್ಲೈನ್ ಮಾಡಿ ತಪ್ಪಿಲ್ಲದೆ ಓದಲಿಕ್ಕೆ, ರೆಸ್ಪೆಕ್ಟೇಬಲಿ ಓದಲಿಕ್ಕೆ. ಅದನ್ನು ನಾವು ನೋಡಿದ್ದೀವಿ, ಆ ವಿಡಿಯೋಗಳನ್ನು ನೋಡಿದ್ದೀವಿ, ಆ ಕ್ಲಿಪ್ಗಳನ್ನು ನಾವು ನೋಡಿದ್ದೀವಿ, ಪೆನ್ಡ್ರೈವ್ಗಳು ಹಂಚಿದಾಗ ಸಂಭ್ರಮಿಸಿದವರನ್ನು ನೋಡಿದ್ದೀವಿ, ಕಿಡ್ನಾಪ್ ಮಾಡಿಕೊಂಡು ಬಂದು ಆ ಅಜ್ಜಿಯನ್ನು ವಿಡಿಯೋ ಮಾಡಿ ರೆಕಾರ್ಡ್ ಬಿಟ್ಟಿದ್ದನ್ನು ನೋಡಿದ್ದೀವಿ. ಅದನ್ನು ಮಹತ್ ಕಾರ್ಯ ಅಂತ ಹೇಳ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಮೇಲೆ ಕಾನ್ಫರೆನ್ಸ್ಗಳನ್ನು ಮಾತಾಡ್ತಾ ನಿಮ್ಮ ಜನ್ಮಕ್ಕೆ ಮೆರೆದಿದ್ದನ್ನು ನೋಡಿದ್ದೀವಿ. ಇವತ್ತು ಓದ್ತಾ ಇರುವುದು ನಿಮ್ಮ ಕುಟುಂಬದ ಪಾರ್ಟ್ ಟೂ. ಇದನ್ನು ವಹಿಸ್ಕೊಳ್ಳಿ, ಇದನ್ನು ಸಹಿಸ್ಕೊಳ್ಳಿ. ಇನ್ನೇನಾದರೂ ಪ್ರಧಾನಮಂತ್ರಿಗಳು ಆಗುವ ಯೋಗನೂ ಬರ್ಬೋದು, ಉಪ ಪ್ರಧಾನಮಂತ್ರಿಗಳು ಆಗ್ಬೋದು, ಎನ್ ಡಿ ಎ ಸಂಚಾಲಕರು ಆಗ್ಬೋದು. ಮೆರೆಸಿ. ಅದರ ನಂತರ ತನ್ನನ್ನು ಬೆಡ್ಡ ಮೇಲೆ, ತಾನು ಬೆಡ್ ಮೇಲೆ ಮಲಗಿ ಮತ್ತೆ ಹೇಳ್ಬೇಕಾ ಡ್ಯಾಶ್ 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 ಅವರು ಮಾಡಿದ್ದನ್ನು ನನಗೆ ಮಾಡಲಿ ಹೇಳಿದರು. ಬಟ್ ನನಗಾಗಿಲ್ಲ, ನಾನು ಹೆದರು ಬಿಟ್ಟಿದೆ, ಆ ಕ್ರಿಯೆಯನ್ನು ನನಗೆ ಮಾಡಲಿಕ್ಕಾಗಿಲ್ಲ. ಪರಿಪರಿಯಾಗಿ ಕಚಿಡ ನನ್ನ ಮಗ ನನ್ನ ಕಾಲು ಬಿದ್ದು ಬೇಡ್ಕೊತಾ ಇದ್ದ, ನನಗೆ ಸುಖ ಕೊಡು ಸುಖ ಕೊಡು ಅಂತ. ನಾನು ಹೆದರ್ಕೊಂಡ್ಬಿಟ್ಟಿದೆ, ನಾನು ನನ್ನ ಮೈಂಡನ್ನೇ ಕಳ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಯಾವ ಅಂಗಾಂಗಗಳು ಕೆಲಸ ಮಾಡ್ತಾ ಇರಲಿಲ್ಲ. ಅದು ಆದಾಗ ಆಗದಾಗ ಮತ್ತೆ ನಾಚಿಕೆಗೆಟ್ಟವನು, ಮಾನಗೆಟ್ಟವನು, ಮರ್ಯಾದೆಗೆಟ್ಟವನು. ಪುನಃ ಅಣ್ಣ ಏನು ಮಾಡಿಸ್ತಾ ಇದ್ದ ನೋಡಿ, ಅದರ ವಯಸ್ಸು ವರ್ಷ ಮಾಡಿ ಹೇಳ್ಬೇಕಾ? ಅನ್ನ ತಿನ್ಬೇಕಾದ ಬಾಯಲ್ಲಿ, ಪ್ರಸಾದ ತಿನ್ಬೇಕಾದ ಬಾಯಲ್ಲಿ ಏನು ಮಾಡ್ದ ಹಲ್ಕ ನನ್ನ ಮಗ ಅಂತ ಇಲ್ಲಿ ಬರ್ದವ್ರೆ ಕಂಪ್ಲೇಂಟಲ್ಲಿ. ಅದರ ಮೇಲೆ ಏನು ಮಾಡ್ತಾರೆ? ಎಲ್ಲ ಆದಮೇಲೆ ಗೋಗರೆದು ಇಲ್ಲಿ ಬರೀತಾರೆ, ಓದ್ಲಿಕ್ಕಾಗಲ್ಲ. ಕಾಲಿಗೆ ಬಿದ್ದು ಅಳುತ್ತಾ ಕೇಳಿಕೊಂಡರೂ ನನ್ನನ್ನು ಬಿಡಲಿಲ್ಲ. ಇದು ಮೊದಲ ಸಲ ಆಗಿರೋದ್ರಿಂದ ಹೆದರಿ ಈ ರೀತಿ ಆಗುತ್ತಾ ಇದೆ, ನೆಕ್ಸ್ಟ್ ಟೈಮ್ ಸರಿ ಹೋಗುತ್ತೆ, ಹೆದರಬೇಡ, ಬಟ್ಟೆ ಹಾಕು ಎಂದು ತಿಳಿಸಿರ್ತಾರೆ. ನಾನು ಬಟ್ಟೆ ಹಾಕುತ್ತಿರುವಾಗ ಅವರು ಬಚ್ಚಲು ಮನೆಗೆ ಹೋಗಿ ಬಟ್ಟೆ ಹಾಕ್ಕೊಂಡು ಬರುತ್ತಾರೆ. ನಾನು ಹೆದರಿ ಅಲ್ಲೇ ಅಳುತ್ತೆ ಕುಳಿತುಕೊಂಡಿರ್ತೇನೆ. ಹೊರಗಡೆ ಬಂದ ಅವರು ನನ್ನನ್ನು ನೋಡಿ ನನ್ನ ಹತ್ತಿರ ಬಂದು ಪುನಃ ಭುಜ ಹಿಡಿದು ಕಿಸ್ಕೊಡುತ್ತಾ, ನೀನು ನನ್ನೊಂದಿಗೆ ಚೆನ್ನಾಗಿರು, ನಿನ್ನನ್ನು ರಾಜಕೀಯವಾಗಿ ಬೆಳೆಸ್ತೇನೆ, ಒಳ್ಳೆಯ ಕಡೆ ಕೆಲಸ ಕೊಡಿಸ್ತೇನೆ, ಇವನ ಅಪ್ಪನ ಮದರ್ ಡೈರಿಯಲ್ಲಿ.
ಇವನ ತಾತನ ಆನ್ಸಿಸ್ಟರ್ ಪ್ರಾಪರ್ಟಿ ಮದರ್ ಡೈರಿಯಲ್ಲಿ, ಇವನ ಚಿಕ್ಕಪ್ಪನ ಮದರ್ ಡೈರಿಯಲ್ಲಿ ಕೆಲಸ ಕೊಡಿಸ್ತೀನಿ ಅಂದಾಗ ನೀವು ನನ್ನೊಡನೆ ಇದು ಮಾಡಿರುವುದು ತಪ್ಪು ಎಂದು ತಿಳಿಸಿದಾಗ ನಾನು ದೇವೇಗೌಡರ ಮೊಮ್ಮಗ ಅಣ್ಣ, ನೀನು ಮಾಡಿ ತಪ್ಪು, ನಾನಿಲ್ಲಿ ಬಂದಿರೋದು ನಾಳೆ ನಾಲ್ಕು ತುತ್ತು ಅನ್ನ ತಿನ್ಲಿಕ್ಕೆ ಒಂದು ಕೆಲಸ ಕೊಡಿಸ್ತೀಯಾ, ಏನಾದರೂ ನನ್ನ ಜೀವನ ಕೊಡಿಸ್ತೀಯಾ, ರಾಜಕೀಯದಲ್ಲಿ ಏನಾದರೂ ನನ್ನನ್ನು ಮಾಡ್ತೀಯಾ ಅಟ್ಲೀಸ್ಟ್ ಅಂತ ಹೇಳ್ಕೊಂಡು ಬಂದರೆ ನೀನು ಮಾಡಿದ್ದು ತಪ್ಪು ಅಂತ ಹೇಳಿದಾಗ, ಓ ಇವನೇನಾದರೂ ಅವನು ವಿಡಿಯೋ ಮಾಡ್ತಾ ಇದ್ದ ಎದುರಿಸ್ಲಿಕ್ಕೆ ಹೆಣ್ಮಕ್ಳಿಗೆ, ಏನಾದರೂ ಹೋಗಿ ಬಾಯಿ ಬಿಟ್ಟರೆ ನೋಡಿ ಈ ವಿಡಿಯೋ ಬರುತ್ತೆ, ನನ್ನ ಮುಖ ಇಲ್ಲ, ನಿನ್ನ ಮುಖ ಮಾತ್ರ ಇರೋದು, ನಿನ್ನ ಅಂಗಾಂಗಗಳ ಪ್ರದರ್ಶನ ಮಾತ್ರ ಇರೋದು, ನಂದು ಯಾವುದಿಲ್ಲ ಅಂತ ಬಿಡ್ಬೋದು. ಇವನು ಹೇಳ್ತಾನೆ, ನನ್ನ ನನ್ನ ದೇವೇಗೌಡರ ಮೊಮ್ಮಗ, ನಿನಗೆ ನನ್ನ ಅಪ್ಪನ ರಾಜಕೀಯ ಶಕ್ತಿ ಗೊತ್ತಿದೆ, ಈಗ ಕುಮಾರಸ್ವಾಮಿಯವರು ಮೋದಿ ಸಂಪುಟದಲ್ಲಿ ಪ್ರಬಲ ಮಂತ್ರಿಯಾಗಿರುತ್ತಾರೆ, ನಮಗೆ ಮೋದಿ ಮತ್ತು ಅಮಿತ್ ಶಾ ಅವರ ಸಪೋರ್ಟ್ ಇದೆ, ನನ್ನ ತಮ್ಮ ಪ್ರಜ್ವಲ್ ಕೇಸು ಕೂಡ ಏನೂ ಆಗಲ್ಲ, ನಾನು ಎಂ ಎಲ್ ಸಿ ಆಗಿದ್ದೇನೆ, ಇದರ ಮೊದಲು ಕೂಡ ನಾನು ಮೂವರನ್ನು ಕೊಲೆ ಮಾಡಿಸಿರುತ್ತೇನೆ. ಷಡ್ಯಂತ್ರ ಅಲ್ಲ, ರಾಜಕೀಯ ಇಲ್ಲ, ಮಹಾನಾಯಕರು, ಖಳನಾಯಕರು, C D C B D C ಯಾರೂ ಇಲ್ಲ, ಅಥವಾ ಇದರಲ್ಲಿ ಪೆನ್ಡ್ರೈವ್ ಕುಮಾರಣ್ಣನೂ ಇಲ್ಲ, ಸುಮಾರಣ್ಣನೂ ಇಲ್ಲ, ಶೆಟ್ರೂ ಇಲ್ಲ, ಷಡ್ಯಂತ್ರನೂ ಇಲ್ಲ. ನನಗೆ ಸಂತ್ರಸ್ತ ಪರಿಚಯ ಆಗಿದ್ದೇ ನಿನ್ನೆ, ಸಂತ್ರಸ್ತೆಯ ಸ್ಟೋರಿ ಗೊತ್ತಾಗಿದ್ದೇ ನಿನ್ನೆ. ಓಕೆ, ಕೊಲೆ ಮಾಡಿರ್ತೇನೆ, ಇಲ್ಲಿ ಏನಾದರೂ ಬಾಯಿ ಬಿಟ್ಟರೆ ನಿನ್ನನ್ನು ಕೊಲೆ ಮಾಡಿಸ್ತೇನೆ, ನಿನ್ನ ಕುಟುಂಬವನ್ನು ಸರ್ವನಾಶ ಮಾಡುತ್ತೇನೆ, ನಾನು ಕರೆದಾಗ ಬರಬೇಕು, ನಾನು ಹೇಳಿದ ರೀತಿಯಲ್ಲಿ ಮಾಡಬೇಕು, ನಾನು ಮೆಸೇಜ್ ಮಾಡಿದಾಗ ಸರಿಯಾಗಿ ನನಗೆ ಬೇಕಾದ ರೀತಿಯಲ್ಲಿ ರಿಪ್ಲೈ ಮಾಡಬೇಕು, ಇವತ್ತು ನೀನು ಸರಿಯಾಗಿ ಸರಿಯಾಗಿ ಸಹಕರಿಸಲಿಲ್ಲ, ಅದಕ್ಕಾಗಿ ನೀನು ನನಗೀಗ ಸಾರಿ ಕೇಳು ಅಂತ ನಾನು ಅಳ್ತಿದ್ದಾಗಲೂ ನೀನು ಇವತ್ತು ಏನು ನನಗೆ ಮಜಾ ಕೊಟ್ಟಿಲ್ಲ, ನನಗೆ ನಿನ್ನಿಂದ ತೃಪ್ತಿಯಾಗಿಲ್ಲ, ಅದಕ್ಕಾಗಿ ಸಾರಿ ಕೇಳು ಡಾರ್ಲಿಂಗ್, ಸಾರಿ ಕೇಳುವ. ಯಾರು ಸಾರಿ ಕೇಳಬೇಕು? ಕ್ರೌರ್ಯ ಮೆರೆದವನಲ್ಲ, ಮಾನ ತೆಗ್ದವನಲ್ಲ, ಕಚಡ ಕೆಲಸ ಮಾಡ್ದವನಲ್ಲ, ತನ್ನ ಜಗತ್ತನ್ನೇ ಕಳ್ಕೊಂಡು ಎಲ್ಲಿಗೆ ಬಂದಿದ್ದೀನಿ ಏನಾಗಿದ್ದೀನಿ ಅಂತ ಗೊತ್ತಾಗುವ ಮೊದಲೇ ಎಲ್ಲ ಕಳ್ಕೊಂಡ ಹುಡುಗನಿಗೆ ನೀನು ನನಗೆ ಸುಖ ಕೊಟ್ಟಿಲ್ಲ, ಏನೂ ಆಗಿಲ್ಲ ಇವತ್ತು, ಜಾಸ್ತಿ ನನ್ನ ಸುಖ ಜಾಸ್ತಿ ಪಡೆದಿಲ್ಲ ನಿನ್ನಿಂದ ಇವತ್ತು, ಅದು ಫಸ್ಟ್ ಟೈಮು, ನೆಕ್ಸ್ಟ್ ಟೈಮಲ್ಲೆಲ್ಲ ಸರಿ ಹೋಗುತ್ತೆ, ಒಂದು ದಯವಿಟ್ಟು ಸಾರಿ ಕೇಳ್ಬಿಡು. ಅಳುತ್ತಿದ್ದೆ, ಅದಕ್ಕೆ ನಾನು ಆದ ಮೇಲೆ ಅದ ಸಾರಿ ಕೇಳು ಎಂದು ಹೇಳಿದಾಗ ನಾನು ಅಳುತ್ತಿದ್ದೆ. ಅದಕ್ಕೆ ಮನೆಗೆ ರೀಚ್ ಆದ ಮೇಲೆ ಮನೆಗೆ ರೀಚ್ ಆದಂತೆ ಹೇಳಿ ಅದರೊಟ್ಟಿಗೆ ಒಂದು ನನಗೆ ಸಾರಿ ಮೆಸೇಜ್ ಕಳಿಸು, ನನಗೆ ಈಗೋ ಹರ್ಟ್ ಆಗಿದೆ ಡಾರ್ಲಿಂಗ್, ಪ್ರಿಯಕರ, ನನಗೆ ನೀನು ಸಂತೃಪ್ತಿ ಕೊಟ್ಟಿಲ್ಲ, ನೀನೊಂದು ಸಾರಿ ಕೇಳಿದ್ರೆ I love you ಹೇಳ್ಬಿಟ್ರೆ ನೀನು ಮನೆಗೆ ಹೋಗಿ ರೀಚ್ ಆಗಿದ್ದೀನಿ darling, I love you, sorry, I am not able to satisfied you ಅಂತ ಕಳಿಸು, ಒಂದು ಮೆಸೇಜ್ ಮಾಡು ಅಂತ ಹೇಳಿರ್ತಾರೆ. ನಾನು ಅಲ್ಲಿಂದ ಮನೆಗೆ ಹೊರಟೆ ಬಂದು ಏಳು ನಲವತ್ತೊಂದಕ್ಕೆ ಅವರು ತಿಳಿಸಿದ ರೀತಿಯಲ್ಲಿ ಏನಾದರೂ ಬೇಜಾರಾಗಿದ್ದರೆ ಸಾರಿ ಅಣ್ಣ ಸಂದೇಶ ಕಳಿಸಿ ಮನೆಗೆ ಬಂದು ರೀಚ್ ಆದಂತೆ ಗುಡ್ ನೈಟ್ ಅಣ್ಣ ಎಂದು ಕಳಿಸಿದೆ. ಆಗ ಏನೂ ಆತುರ ಇಲ್ಲ, ಆರಾಮಾಗಿರು, ತಲೆ ಕೆಡಿಸಬೇಡ, ತಲೆ ಕೆಡಿಸ್ಕೊಡ್ಬೇಡ, ಏನಾಗಿಲ್ಲ ಅಂತ ಮೆಸೇಜ್ ಕಳಿಸಿದ್ರು. ಆ ಮೆಸೇಜನ್ನು ಮಿಸ್ಟರ್ ಡಾಕ್ಟರ್ ಸೂರಜ್ ರೇವಣ್ಣ ಅವರೇ, it is there, it's from your mobile to ಸಂತ್ರಸ್ತನ ಮೊಬೈಲಿಗೆ. ಅದಕ್ಕೂ ನಾನು ಓಕೆ ಅಣ್ಣ ಎಂದು ರಿಪ್ಲೈ ಮಾಡಿರ್ತೇನೆ. ಅದಕ್ಕೆ ಅವರು ರಾತ್ರಿ ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಆಮೇಲೆ ಫ್ರೀಯಾಗಿ ಮಾತನಾಡುತ್ತೇನೆ ಎಂದು ಮೆಸೇಜ್ ಮಾಡಿದರು. ನಾನು ಗಾಬರಿಯಿಂದ ನನಗೆ ಆದ ಅನ್ಯಾಯ, ಮಾನಸಿಕ ದೈಹಿಕ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಮತ್ತೆ ಕೊಲೆ ಬೆದರಿಕೆಯಿಂದ ಬೆದರಿ ಮಾನಸಿಕ ಖಿನ್ನತೆಗೊಳಗಾಗಿ ಊಟವನ್ನು ಮಾಡದೆ ರಾತ್ರಿ ಇಡೀ ಮಲಗಿ ಕೂ ಮಲಗದೆ ಕೂತಿದ್ದೆ. ರಾತ್ರಿ ಅವರು ಮಾಡಿದ ಮೆಸೇಜಿಗೆ ಬೆಳಿಗ್ಗೆ ಓಕೆ ಅಣ್ಣ ಗುಡ್ ಮಾರ್ನಿಂಗ್ ಎಂದು ಕಳಿಸಿರುತ್ತೇನೆ. ಅದಕ್ಕೆ ಅವರು ಎಂಟು ಐವತ್ತಕ್ಕೆ ಗುಡ್ ಮಾರ್ನಿಂಗ್ ಕಣೋ ಎಂದು ಪುನಃ ಲವ್ ಸಿಂಬಲ್ ಒಟ್ಟಿಗೆ. Wow, lovely family with a lovely symbol. ಬೈಬಾರ್ದಲ್ಲ, kind love with love, okay, symbol ಒಟ್ಟಿಗೆ ಮೆಸೇಜ್ ಕಳಿಸ್ತಾರೆ. ನಾನು ಖಿನ್ನತೆಗೆ ಒಳಗಾಗಿ ಸೂರಜಣ್ಣನವರ ಆಪ್ತ ಹಾಗೂ ನನಗೂ ಫ್ರೆಂಡ್ ಆಗಿದ್ದ ಶಿವಕುಮಾರಿಗೆ ನನಗೆ ಆದ ಅನ್ಯಾಯದ ಬಗ್ಗೆ ತಿಳಿಸಿದೆ. ಮತ್ತೆ ನನ್ನ ಮನೆಯವರಿಗೆ ತಿಳಿಸಿದ್ದೇನೆ ಎಂದು ಹೇಳಿದರೆ ಸೂರಜ್ ಅವರು ನನ್ನ ತಂಟೆಗೆ ಬರಲ್ಲ ಎಂದು ತಿಳಿದು ಸೋಮವಾರ ರಾತ್ರಿ ಹನ್ನೊಂದು ಹತ್ತು ಹನ್ನೊಂದಕ್ಕೆ ಅಣ್ಣ ನಾನು ತೋಟದ ಮನೆಯಲ್ಲಿ ನಡೆದ ವಿಷಯವನ್ನು ಫ್ರೆಂಡ್ ಹತ್ರ ಹೇಳ್ಕೊಂಡಿದ್ದೆ, ಆದರೂ ಅಣ್ಣ ನೀವು ಈ ಥರ ಕರೆಸಿ ಮಾಡ್ತೀರಾ ಅಂದುಕೊಂಡಿರಲಿಲ್ಲ. ನನ್ನ ಮೂಡು ಅಪ್ಸೆಟ್ ಆಗಿ ಊಟ ಮಾಡದೆ ಮಲಗಿದ್ದೆ. ನಮ್ಮ ಮನೆಯವರು ಅವನು ಹೇಳಿದ್ದಾರೆ, ಅಮ್ಮ ಎಲ್ಲ ವಿಚಾರವನ್ನು ಹೇಳಿದರು, ಈಗ ನನಗೆ ಮರ್ಯಾದೆ ತೆಗೆಯೋಕ್ಕೆ ಇಷ್ಟ ಇಲ್ಲ, ಬೈದರೆ ಮನೆಗೂ ಹೋಗಲ್ಲ, ನಾನೇನಾ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ಫ್ಯಾಮಿಲಿ ಕೈ ಬೇ ಕೈ ಕೈ ಬಿಡಬೇಡಿ, ಸಪೋರ್ಟ್ ಮಾಡಿ, ನನ್ನ ಜೀವ ಜೀವಮಾನ ಹಾಳು ಮಾಡಿಬಿಟ್ರಿ ಎಂದು ಸಂದೇಶ ಕಳಿಸಿದೆ. ಹುಡುಗ ಅಂದ್ಕೊಂಡ್ಬಿಡ್ತಾನೆ, ಒಂದು ಮನೆಯವ್ರಿಗೆ ಹೇಳಿದೆ ಅಂತ ಹೇಳ್ಬಿಟ್ರೆ ಹೆದರ್ಕೊಂಡ್ಬಿಟ್ಟು ಅಣ್ಣ ಏನಾದರೂ ನನ್ನನ್ನು ಬಿಟ್ಬಿಡ್ಬೋದು, ಅಣ್ಣ ಆಗಲೇ ಪುನೊಮ್ಮೆ ಬರ್ಲಿಕ್ಕೆ ಹೇಳ್ಕೊಂಡ್ಬಿಟ್ಟಾರೆ, ಅಣ್ಣ ತಮ್ಮ ಇವತ್ತು ಸ್ಯಾಟಿಸ್ಫೈ ಆಗಿಲ್ಲ, darling today I am not satisfied, you said sorry, I love you ಕಣೋ, ಪುನೊಮ್ಮೆ ಬರಬೇಕು, ಒನ್ ಮೋರ್ ಇನ್ವಿಟೇಷನ್ನು, ನಿನ್ನ ನಿನ್ನ ಅಪ್ಪನ ಆಸ್ತಿ ಅಲ್ಲಿದೆ, ನನ್ನ ಅಪ್ಪನ ಆಸ್ತಿ ಇನ್ನೊಂದು ಮೂರು ತಿಂಗಳಿಗೆ ಅಜ್ಜಂದ ಆಸ್ತಿ ರೆಡಿ ಆಗ್ತಾ ಇದೆ, ಮದರ್ ಡೈರಿ, ಅಲ್ಲಿ ನಿಂಗೆ ಕೆಲಸ ಕೊಡ್ತೀನಿ, ನಾಳೆ ನಾಳ್ದು ಬಾ. ಅದಕ್ಕೆ ರಾತ್ರಿ ಹತ್ತು ಮೂವತ್ತಕ್ಕೆ ಕಾಲ್ ಮಾಡಿದ್ದಾರೆ. ನೆಟ್ ಆಫ್ ಮಾಡಿಬಿಟ್ಟೆ ನಾನು. ಇನ್ನು ಪುನಃ ಇನ್ವಿಟೇಷನ್ ಬರ್ಲಿಕ್ಕೆ ಶುರು ಆಯಿತು. ನಾನು ಕಳಿಸಿದ ಮೆಸೇಜ್ ಅಮ್ಮ ಅವರ ಹತ್ರ ಆಪ್ತನಾದಂಥ ಶಿವಕುಮಾರಿಗೂ ಕೂಡ ಕಳಿಸಿಕೊಟ್ಟಿದ್ದೆ. ಅದೇ ದಿನ ಸೂರಜ್ ರೇವಣ್ಣನವರ ಆಪ್ತ ಶಿವು ನನ್ನನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗಿ, ನಾನು ಸೂರಜ್ ರೇವಣ್ಣನವರಿಗೆ ಮಾತಾಡ್ತೇನೆ, ಅವರು ನನ್ನನ್ನು ಸೆಟ್ಲ್ಮೆಂಟಿಗೆ ಕಳಿಸಿರುತ್ತಾರೆ, ನಾನು ನಿನಗೆ ದುಡ್ಡು ಕೊಡಿಸುತ್ತೇನೆ, ನೀನು ಯಾರೊಡನೆ ನೀವು ಬಾಯಿ ಬಿಡಬಾರದು, ಬಾಯಿ ಬಿಟ್ಟರವರು ಕೊಲೆ ಮಾಡಿಸ್ತಾರೆ, ಮತ್ತೆ ಕೇಸು ಮಾಡಿದರೆ ಏನೂ ಆಗಲ್ಲ, ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಇದೆ, ಜಡ್ಜುಗಳೂ ಪರಿಚಯ ಇದ್ದಾರೆ, ಅಂತ ನನಗೆ ಮಾತನಾಡುತ್ತಾನೆ. ಆಗ ನಾನು ಮಾನಸಿಕ ಖಿನ್ನತೆಗೊಳಗಾಗಿ ನನಗೆ ಬದುಕಲು ನಾಚಿಕೆ ಆಗುತ್ತದೆ. ನಾನು ಯಾರಿಗೂ ಮುಖ ತೋರಿಸದ ಸ್ಥಿತಿಯಲ್ಲಿದ್ದೇನೆ. ನನ್ನ ಗೌರವ ಮಣ್ಣು ಪಾಲಾಗುತ್ತಿದೆ. ನಾನು ನನಗೆ ಯಾವುದೂ ಬೇಡ ಎಂದು ಹೇಳಿರುತ್ತೇನೆ. ನಂತರ ಮರುದಿನ ಶಿವು ನನಗೆ ಹಲವಾರು ರೀತಿಯ ಒತ್ತಡ ಹಾಕಲು ಶುರು ಮಾಡುತ್ತಾನೆ. ನೀನು ಈ ಡೀಲ್ಗೆ ಒಪ್ಪಿಕೊಳ್ಳಬೇಕು, ಸೂರಜ್ ಹತ್ರ ಫೋನ್ನಲ್ಲಿ ದುಡ್ಡು ಕೇಳು ಎಂದು ಹೆದರಿಸಿ ಶಿವು ಫೋನಿಂದ ನನಗೆ ಸೂರಜ್ ಫೋನ್ ಮಾಡಿ ಮಾತನಾಡಿಸಿರುತ್ತಾನೆ. ಸೂರಜ್ ಸೂರಜ್ ಶಿವರವರು ಎರಡು ಕೋಟಿ ಹಾಗೂ ಕೆಲಸ ಕೊಡುತ್ತೇನೆ ಎಂದು ಆಮಿಷವನ್ನು ಒಡ್ಡಿರುತ್ತಾರೆ. ನನಗೆ ದೈಹಿಕ ಹಿಂಸೆ ಆಗಿರುವುದರಿಂದ ಹಾಸ್ಪಿಟಲ್ಗೆ ಹೋಗಬೇಕಾಗಿದ್ದ ನನ್ನನ್ನು ಆಸ್ಪತ್ರೆಗೆ ಹೋಗಲು ಬಿಡದೆ ಶಿವು ಹೋಗಿ ನಾನೇ ರಿಜಿಸ್ಟ್ರೇಷನ್ ಮಾಡಿಕೊಂಡು ಬರುತ್ತೇನೆ ಎಂದು ಹೋಗಿ ಹೇಳಿ ನನ್ನನ್ನು ಆಸ್ಪತ್ರೆಗೆ ಹೋಗಲು ಬಿಟ್ಟಿರುವುದಿಲ್ಲ. ನನಗೆ ಸೂರಜ್ರವರಿಗೆ ನಾಲ್ಕರಿಂದ ಐದು ಕೋಟಿ ಕೊಡಲು ಒಪ್ಪಿಕೊಂಡಿದ್ದಾರೆ ಎಂದು ಬಲಾತ್ಕಾರದಿಂದ ಮಾತನಾಡ ಹೇಳುತ್ತಾರೆ. ನಾನು ಯಾವುದಕ್ಕೂ ಒಪ್ಪದಿದ್ದಾಗ ಸಂಚನ್ನು ರೂಪಿಸಿ ನನ್ನನ್ನು ಕೊಲೆ ಮಾಡುತ್ತಾರೆ ಎಂದು ತಿಳಿದು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿ ಚಿಕ್ಕಪ್ಪನ ಮನೆಯಲ್ಲಿ ಮಲಗಿಕೊಂಡಿರುತ್ತೇನೆ. ನಂತರ ಬುಧವಾರ ಸಿಕ್ಕಿ ಸೂರಜ್ ಸೂರಜ್ ರೇವಣ್ಣ ನನ್ನನ್ನು ಅವರ ಮನೆಗೆ ಕರೆಸಿದ್ದ ಕರೆಸಿದ್ದಾರೆ. ನೀನು ಯಾರತ್ರನೂ ಬಾಯಿ ಬಿಟ್ಟರೆ ನಿನ್ನನ್ನು ಮುಗಿಸಿಬಿಡುತ್ತಾರೆ ಎಂದು ಶಿವು ಹೇಳಿರುತ್ತಾನೆ. ಅಲ್ಲಿಂದ ಪದೇ ಪದೇ ಶಿವನ ಫೋನಿಂದ ವಾಟ್ಸಪ್ ಕಾಲ್ ಮುಖಾಂತರ ಬೆದರಿಕೆ ಮತ್ತು ಆಮಿಷವನ್ನು ಒಡ್ಡಿರುತ್ತಾರೆ. ನನಗೆ ಆದ ಅನ್ಯಾಯ ಇನ್ನಾರಿಗೂ ಆಗಬಾರದು. ಸೂರಜ್ರವರಿಗೆ ಬುಧವಾರ ಸಂಜೆ ಹದಿನೆಂಟು ಐವತ್ತೇಳಕ್ಕೆ ಅಣ್ಣ, ನನ್ನ ಲೈಫ್ನಲ್ಲಿ ಆಟ ಆಡ್ತಾ ಇದ್ದೀರಾ, ನನಗೆ ನೋವಾಗಿದೆ, ದಾಖಲೆಗಳೆಲ್ಲ ನನ್ನ ಹತ್ರ ಇದೆ, ನಾನು ಕಾನೂನು ಹೋರಾಟ ಮಾಡುತ್ತೇನೆ, ನಾನು ಏನು ಅಂತ ಅರಕುಲು ಅರಕಲುಗೂಡು ಜನಗಳಿಗೆ ಗೊತ್ತು, ನನಗೆ ಅನ್ಯಾಯವಾಗಿದೆ, ನನಗೆ ನ್ಯಾಯ ಬೇಕು, ದು ನನ್ನ ಮಾನವನ್ನು ನೀವು ದುಡ್ಡಿನಲ್ಲಿ ಅಳೀತಿದ್ದೀರಾ, ಯಾರಿಗೇನಾಗಬೇಕು ಶಿಕ್ಷೆ ಆಗಲೇಬೇಕು, ನನಗೆ ಮಾಡಿದ ರೀತಿ ನೀವು ಇನ್ಯಾರಿಗೂ ಮಾಡಬಾರದು, ನನಗೆ ಆದ ಅನ್ಯಾಯ ಇನ್ಯಾರಿಗೂ ಆಗಬಾರದು ಅಂತ ಮೆಸೇಜ್ ಮಾಡ್ತೇನೆ. ಶಿವು, ನೀನು ನಿನ್ನೆ ನೈಟರಿಂದ ಮಾತನಾಡಿರುವ ರೆಕಾರ್ಡು ಇದೆ, ನನ್ನ ಹತ್ರ ಇದೆ, ಯಾರ್ದು ತಪ್ಪು ಯಾರ್ದು ಸರಿ ಅಂತ ಗೊತ್ತಾಗುತ್ತದೆ. ನಾನು ಬ್ಲ್ಯಾಕ್ ಮೇಲ್ ಮಾಡುತ್ತಿಲ್ಲ, ನ್ಯಾಯ ಸಿಗಬೇಕು ಅಷ್ಟೇ. ನಾನು ಕಾನೂನು ಹೋರಾಟ ಮಾಡುತ್ತೇನೆ, ನಿಲ್ಸಲ್ಲ. ನನಗೆ ನಿನ್ನಿಂದ ಅನ್ಯಾಯ ಆಗಿದೆ, ಅದಕ್ಕೆ ಶಿಕ್ಷೆ ಆಗಬೇಕು ಅಷ್ಟೇ ಎಂದು ವಾಟ್ಸಪ್ ಮೆಸೇಜ್ ಮಾಡಿರ್ತೇನೆ. ಮತ್ತೆ ಅವನ ಆಪ್ತನಾದ ಶಿವ್ಗೆ ಸಂಜೆ ಏಳು ಇಪ್ಪತ್ತೇಳಕ್ಕೆ, ಶಿವು ನಿನ್ನೆಯಿಂದ ನೀನು ನನ್ನ ಬಾಸ್ ಸೂರಜ್ ಸೇರಿಕೊಂಡು ನಾನು ಏನು ಮಾಡಿದರೆ ಎಲ್ಲ ರೆಕಾರ್ಡ್ ಇದೆ, ಲೀಗಲ್ ಆಗಿ ಫೈಟ್ ಮಾಡುತ್ತೇನೆ, ನಿನಗೆ ಎಲ್ಲ ವಿಚಾರ ಗೊತ್ತಿದೆ, ಆದರೂ ಅವರ ಜೊತೆ ಸೇರಿಕೊಂಡು ಅನ್ಯಾಯ ಮಾಡುತ್ತಿದ್ಯಾ, ಕಾನೂನು ರೀತಿಯಲ್ಲಿ ನಿನಗೇನು ಆಗಬೇಕಾಗುತ್ತದೆ, ನಿನ್ನ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ಒಳ್ಳೆಯ ಬಹುಮಾನ ಕೊಟ್ಟಿದ್ಯಾ, ತಪ್ಪು ಯಾರೇ ಮಾಡಿದ್ರಿ ಅವರಿಗೆ ಶಿಕ್ಷೆ ಆಗಬೇಕು, ಇದರಲ್ಲಿ ಅವರಿಗೆ ನೀನು ಸಪೋರ್ಟ್ ಮಾಡಿ ನೀನು ಅನುಭವಿಸ್ತೀಯಾ ಎಂದು ವಾಟ್ಸಪ್ ಸಂದೇಶ ಕಳಿಸಿದೆ. ಬುಧವಾರ ರಾತ್ರಿ ಶಿವುವನ್ನು ನನ್ನೊಂದಿಗೆ ಬಿಟ್ಟರು. ಇವನನ್ನು ಬಿಟ್ಟಿಲ್ಲ, ಮನೆಗೆ ಹೋಗ್ಲಿಕ್ಕೂ ಬಿಟ್ಟಿಲ್ಲ. ಶಿವವನ್ನು ನನ್ನೊಂದಿಗೆ ಬಿಟ್ಟು ನನ್ನ ಚಲನವಲನಗಳನ್ನು ಗಮನಿಸುತ್ತಾ ನನಗೆ ನಿರಂತರ ಬೆದರಿಕೆ ಒಡ್ಡುತ್ತಾ ನಿನ್ನ ಸೂರಜ್ ಅವರು ನನ್ನನ್ನು ನಿನ್ನ ಒಟ್ಟಿಗೆ ಇರಲು ಹೇಳುತ್ತಾರೆ, ನಾವು ಹೋಟ್ಲಲ್ಲಿ ರೂಮ್ ಮಾಡುವ, ನನ್ನನ್ನು ಮನೆಗೆ ಹೋಗಲು ಬಿಡದೆ ಹೊಳೆನರಸೀಪುರದ ಲಾಡ್ಜಿನಲ್ಲಿ ನನ್ನ ಹೆಸರಿನಲ್ಲಿ ರೂಮ್ ಬುಕ್ ಮಾಡಿ ನನ್ನ ಹತ್ರನೇ ಸಾವಿರ ರೂಪಾಯಿ ತೆಗೆದುಕೊಂಡು ಊಟ ಮತ್ತೆ ಇರುವ ವ್ಯವಸ್ಥೆ ಮಾಡಿ ನನಗೆ ಇಡೀ ರಾತ್ರಿ ನಿದ್ರೆ ಬರದೆ ಮಾನಸಿಕ ಖಿನ್ನತೆಗೊಳಗಾಗಿ ಬೆಳಿಗ್ಗೆ ಎದ್ದು ತಪ್ಪಿಸಿಕೊಂಡು ಬೆಂಗಳೂರಿಗೆ ಬಂದಿರುತ್ತೇನೆ.
ತದನಂತರ ಶಿವು ನನಗೆ ಫೋನ್ ಮಾಡಿ ನಿನಗೆ ಎರಡು ಕೋಟಿ ಕೊಡಲು ಒಪ್ಪಿಕೊಂಡಿದ್ದೇವೆ, ಬಂದು ಬಿಡು ಅಂತ ಹೇಳಿದಾಗ ನಾನು ಅವನಿಗೆ ಬೈದು ನನಗೆ ನ್ಯಾಯ ಬೇಕು ಎಂದು ಹೇಳಿರುತ್ತೇನೆ. ನನಗೆ ಆದ ರೀತಿಯ ಅನ್ಯಾಯ ಇನ್ಯಾರಿಗೂ ಆಗಬಾರದೆಂದು ಹೇಳಿದ್ದೇನೆ. ನನಗೆ ನಿನ್ನ ಮೇಲೆ ದರೋಡೆ ಅಥವಾ ಹಣದ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡುವ ಕೇಸ್ ಹಾಕಿಸ್ತೀವಿ ಹೊಳೆ ನರಸೀಪುರದಲ್ಲಿ ಎಂದು ಬೆದರಿಕೆ ಹಾಕಿರುತ್ತಾರೆ. ನಾನು ಬೆಂಗಳೂರಿನಿಂದ ವಾಪಸ್ ಬಂದಿಲ್ಲ ಎಂದರೆ ನಿಮ್ಮ ಫ್ಯಾಮಿಲಿ ಅವರನ್ನು ಕೊಲೆ ಮಾಡುತ್ತೇನೆ ಎಂದಾಗ ನಾನು ಬೆಂಗಳೂರು ಡಿ ಜಿ ಆಫೀಸ್ ಹತ್ರ ಬಂದು ಸೂರಜ್ರವರಿಗೆ ನೀ ಕಳುಹಿಸಿ ನೀವೇನಾದರೂ ಮನೆ ಹತ್ರ ಹೋದರೆ ಡಿ ಜಿ ಆಫೀಸ್ಗೆ ಕಂಪ್ಲೇಂಟ್ ಕೊಡಲು ಹೋಗಿದ್ದೇನೆ ಎಂದು ನನ್ನ ಕಂಪ್ಲೇಂಟ್ ಕಾಪಿ ಮತ್ತು ನನ್ನ ಫೋಟೋವನ್ನು ತೆಗೆದು ಸೂರಜ್ ಮತ್ತು ಶಿವು ಅವರಿಗೆ ಕಳುಹಿಸಿಕೊಟ್ಟಿರುತ್ತೇನೆ. ನನ್ನನ್ನು ಕೊಲೆ ಮಾಡುತ್ತಾ ಹುಡುಕುತ್ತಿರುವುದಾಗಿ ತಿಳಿಸಿರುತ್ತಾರೆ. ನಾನು ಮನೆಗೆ ಹೋಗದೆ ಇದ್ದಲ್ಲಿ ಹೋಗದೆ ಬೆಂಗಳೂರಿನಲ್ಲೇ ಆಶ್ರಯ ಪಡೆದಿರುತ್ತೇನೆ. ಪೂಜ್ಯರೇ, ಸೂರಜ್ ರೇವಣ್ಣನವರು ಪ್ರತಿಷ್ಠಿತ ಪ್ರ ಪ್ರತಿಭ ಪ್ರಭಾವಿತ ಕುಟುಂಬದವರಾಗಿದ್ದು ಮತ್ತು ಅವರು ತಿಳಿಸಿದಂತೆ ಕುಮಾರಸ್ವಾಮಿಯವರು ಭಾರತ ಸರ್ಕಾರದ ಪ್ರಭಾವಿತ ಮಂತ್ರಿಯಾಗಿರುವುದರಿಂದ ಎಲ್ಲ ಸಪೋರ್ಟ್ ತಗೊಂಡು ನನ್ನನ್ನು ಕೊಲೆ ಮಾಡಿಸ್ತಾರೆ. ನನಗೆ ಆದ ಅನ್ಯಾಯಕ್ಕೆ ಕಾನೂನು ರೀತಿಯ ನ್ಯಾಯ ಒದಗಿಸಿಕೊಡಬೇಕು. ನಾನು ಮಾನಸಿಕವಾಗಿ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿಗೆ ತಲುಪಿದ್ದೇನೆ. ನನಗೆ ಮತ್ತು ನಮ್ಮ ಮನೆಯವರಿಗೆ ಸೂರಜ್ ರೇವಣ್ಣ ಮತ್ತು ಅವರ ಕುಟುಂಬದಿಂದ ಜೀವ ಬೆದರಿಕೆ ಇದ್ದು ನಾನು ಊರಿಗೆ ಹೋಗಲು ಆಗದ ಸ್ಥಿತಿಯಲ್ಲಿ ಅತಂತ್ರನಾಗಿದ್ದೇನೆ. ನನಗೆ ಕಾನೂನಿನ ಪ್ರಕಾರ ನ್ಯಾಯ ಕೊಡಿಸಬೇಕು ಮತ್ತು ಅವರಿಗೆ ತಕ್ಷಣ ಶಿಕ್ಷೆ ಆಗಬೇಕು. ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಹಾನಿಯಾದರೆ ಅದಕ್ಕೆ ನೇರ ಹೊಣೆ ಸೂರಜ್ ರೇವಣ್ಣ ಮತ್ತು ಅವರ ಕುಟುಂಬಸ್ಥರು ಕಾರಣರಾಗಿರುತ್ತಾರೆ. ನಾನು ಎಲ್ಲ ರೀತಿಯ ಸಾಕ್ಷಿಗಳನ್ನು ತನಿಖಾ ಸಂದರ್ಭದಲ್ಲಿ ನೀಡಲು ಬದ್ಧನಾಗಿರುತ್ತೇನೆ. ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ನೀಡಬೇಕಾಗೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವ ನೊಂದ ಸಂತ್ರಸ್ತ. ಸಿ ಸಿ ಟು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ, ಎಸ್ ಪಿ ಪೊಲೀಸ್ ಹಾಸನ ಜಿಲ್ಲೆ. What more you want? ಇದಕ್ಕಿಂತ ಜಾಸ್ತಿ ದೇವೇಗೌಡರ ಫ್ಯಾಮಿಲಿಯ ಜಾತಕವನ್ನು ಯಾರಾದರೂ ಓದಲಿಕ್ಕಾಗ್ಬೋದಾ? ಯಾವ ಗ್ರಹಗಳು ಇಲ್ಲಿ ಮಿಸ್ ಆಗಿದ್ದೀವಿ ಅಂತ ನಿಮಗೆ ಗೊತ್ತಿದೆ. ಬಟ್ ಯಾವ ಗ್ರಹ ಇಲ್ಲಿ ಸ್ಟ್ರಾಂಗ್ ಆಗಿ ಇವರ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಇವರ ಸರ್ವನಾಶಕ್ಕೆ ಅಂತಲೂ ಗೊತ್ತಾಗಿದೆ. ಡೋಂಟ್ ಕನ್ನಡಿಗರಾಗಿ ನಮಗೆ ನಾಚಿಕೆ ಆಗಲ್ಲ? ಇವರ ಕುಟುಂಬದ ಹೆಸರನ್ನು ಘನತೆಯನ್ನು ಎತ್ತಿ ಹಿಡಿಬೇಕಂತ ಇದ್ದ ನಮಗೆ ಈ ಹದಿನೈದು ಪೇಜ್ ಕಂಪ್ಲೇಂಟ್ ಅಂತ ನೋಡಿದರೆ don't we feel shame? ಇಂಥವರಿಗೆ ನಾವು ಇಷ್ಟು ದಿನ ಮರ್ಯಾದೆ ಕೊಡ್ತಾ ಇದ್ವಿ, ಪೂಜ್ಯರಂತ ಇದ್ವಿ, ಒತ್ತಿ ಒತ್ತಿ ಓಟ್ ಹಾಕಿದ್ವಿ, ನಮ್ಮ ಜನಾಂಗದ ಲೀಡರ್ ಅಂತ ಹೆಮ್ಮೆಯಿಂದ ಹೊತ್ತು ತಿರುಗ್ತಾ ಇದ್ವಿ. Can we tolerate this? ಅದಕ್ಕೆ ಇವರಿಗೇನು ಮಾನವೀಯತೆಯ ಮಾತುಗಳು ಟೂ ಪರ್ಸ್ನಲ್ ಆಗಬಾರ್ದು. What is personal? ನಾಲ್ಕು ಗೋಡೆಯ ಮಧ್ಯೆ ನೀವು ಬೀಗ ಏನು ಲಾಕ್ ಹಾಕಿ ಮಾಡುವಂತಹ ಕೆಲಸಗಳು ಪರ್ಸ್ನಲ? ಅದನ್ನು ಮುಚ್ಚಿಟ್ಟು ನಿಮ್ಮದು ತೊಳಿತಾ ನೀವು ಹೇಳ್ದಂಗೆ ಹಾಕಿದ್ರೆ ಮೀಡಿಯಾಗಳು ಅದು ಪರ್ಸ್ನಲ? ಇದೇ ಕುಮಾರಸ್ವಾಮಿ ಅವರು ಯಾವುದೋ ಒಂದು ಚಾನಲಲ್ಲಿ ಕೂತ್ಕೊಂಡು ಯಾವ ಭಾಷೆಯಲ್ಲಿ ಹೇಳಿಬಿಟ್ಟು ಎದ್ದು ಬಿಸಾಕ್ಬಿಟ್ಟು ಹೋಗಿದ್ದು ಅದು ಪರ್ಸ್ನಲ್ ಅಲ್ವಾ?
ಅದು ಪರ್ಸನಲ್ ಅಲ್ವಾ? ಯಾವುದು personal? What is too personal? More than that anything is personal? More than that ಒಬ್ಬ ಹುಡುಗನು ಇಂಥದ್ದು ಅನುಭವಿಸಿದ ಮೇಲೇನು ಅದಕ್ಕಿಂತಲೂ ದೊಡ್ಡ ಪರ್ಸನಲ್ ಏನಾದರೂ ಇದೇನಾ? ಜಾತ್ಯತೀತ ಜನತಾದಳದ ಒಂದು ಎಂ ಪಿ ಮಾಸ್ ರೇಪಿಸ್ಟ್, ಜಾತ್ಯತೀತ ಜನತಾದಳದ ಇನ್ನೊಬ್ಬ ಎಂ ಎಲ್ ಸಿ. ಇದು ಷಡ್ಯಂತ್ರ ಇಲ್ಲಿಗೆ ಮುಡಿದಿಲ್ಲ ಕುಮಾರಸ್ವಾಮಿ ಅವರೇ, ದೇವೇಗೌಡ್ರೆ, ರೇವಣ್ಣ ಅವರೇ. ನಿನ್ನೆ ಮಧ್ಯಾಹ್ನ ಯಾವಾಗ ಈ ಹುಡುಗ ಇಲ್ಲಿ ಬಂದು ಡಿ ಜಿ ಆಫೀಸಿಂದ ಕಳಿಸಿದ ಮೇಲೆ ಅದರ ನಂತರ ಪವರ್ ಟಿವಿ ಏನು ಮಾಡ್ತಂತ ಹೇಳ್ತೀವಿ ನಿಮಗೆ. ನಮಗೆ ಗೊತ್ತಿದೆ ಸೂರಜ್ ರೇವಣ್ಣ ಅವರು ಮಧ್ಯಾಹ್ನ ಒಂದು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಹೊಳೆ ನರಸೀಪುರದ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ ರೆಡಿ ಮಾಡಿಸಿದ್ದೀರಿ, ಇನ್ಸ್ಪೆಕ್ಟರ್ಗಳು ಒಟ್ಟಿಗೆ ಸೇರಿಕೊಂಡು. ಅದು ಡ್ರಾಫ್ಟ್ ಸರಿಯಾಗದಾಗ ಇನ್ನೊಂದು ಡ್ರಾಫ್ಟ್ ಹುಡುಗನನ್ನು ಕರ್ಕೊಂಡು ಬಂದು ತ್ರೀ ಏಯ್ಟಿ ಫೋರ್ ಇದೇ ರೀತಿಯ ಷಡ್ಯಂತ್ರವನ್ನು ನೀವು ಪೆನ್ ಡ್ರೈವ್ ಅಲ್ಲೂ ಮಾಡಿಸಿದ್ದು. ಇನ್ನೊಬ್ಬನ ಹತ್ರ ಕಂಪ್ಲೇಂಟ್, ಷಂಡ್ರ ನಪುಂಸಕರ, ನಿಮಗೆ ನಿಮ್ಮ ಹೆಸರಲ್ಲಿ ಒಂದು ಕಂಪ್ಲೇಂಟ್ ಕೊಡುವ ಯೋಗ್ಯತೆಯೂ ಇಲ್ಲ. ಅದನ್ನು ಯಾರ್ದೋ ಹೆಸರಲ್ಲಿ ಕೊಟ್ಟು ಚಿಕ್ಕಮಗಳೂರಿಂದ ಒಬ್ಬನನ್ನು ಕರ್ಕೊಂಬಂದು ಕಂಪ್ಲೇಂಟ್ ಕೊಡಿಸಿ ನನ್ನ ಪ್ರಜ್ವಲ್ ಅಣ್ಣಂದು ಮರ್ಯಾದೆ ಹೋಗ್ತಾ ಇದೆ ಅಂತ ಮಾಡಿದ ರೀತಿಯಲ್ಲೇ ಇವತ್ತು ನಿನ್ನೆ ಬರೆದ ಕಂಪ್ಲೇಂಟ್ ನಮಗೆ ಬೆಳಿಗ್ಗೆನೆ ಬಂದಿದೆ ಆ ಕಂಪ್ಲೇಂಟ್ ಕಾಪಿ. ಯಾಕೆ ಎಫ್ I R ಮಾಡಿಲ್ಲ ಹೊಳೆ ನರಸೀಪುರದ ಹೊಳೆ ನರಸೀಪುರದ ಪೊಲೀಸರೇ? ನಿನ್ನೆಯಿಂದ ರಾತ್ರಿ ಒಂದು ಗಂಟೆವರೆಗೆ ಮೀಟಿಂಗ್ ಆದರೂ ಯಾಕೆ ಎಫ್ I R ಆಗಿಲ್ಲ? ಆ ಡ್ರಾಫ್ಟ್ ಮಾಡಿದ ಡ್ರಾಫ್ಟೇ ನಮ್ಮ ಹತ್ರನೇ ಬೆಳಿಗ್ಗೆ ಬಂದಿದೆ. ಯಾಕೆ ಅದು ಸಂಜೆ ಇವತ್ತು ಆರು ಐದು ಗಂಟೆ ಐದುವರೆಗೆ ಎಫ್ I R ಆಯಿತು? ಶಿವು ಕೊಟ್ಟ ಕಂಪ್ಲೇಂಟ್ ಐದುವರೆಗೆ ಯಾಕಾಯಿತು? ನಿನ್ನೆಯಿಂದ ಏನಾಯಿತು? ಫೋಟೋಗ್ರಾಫ್ ಬೇಕಾ? ಡಿ ವೈ ಎಸ್ ಪಿ ಇನ್ಸ್ಪೆಕ್ಟರ್ಗಳು ರೇವಣ್ಣನ ಮನೆ ಕಾದಿದ್ದು, ನಮ್ಮ ಪ್ರಮ ಹೋದ ಕೂಡಲೇ ರೇವಣ್ಣನ ಮನೆಗೆ ದೌಡಾಯಿಸಿದ್ದು, ಅಲ್ಲಿ ಡಿಸ್ಕಷನ್ ಆಗಿಬಿಟ್ಟು ನಿನ್ನೆ ಕೊಟ್ಟ ಕಂಪ್ಲೇಂಟು ಯಾವಾಗ ಡಿ ಜಿ ಆಫೀಸ್ಗೆ ಹುಡುಗ ಹೋಗ್ತಾನೆ ಅಂತ ಗೊತ್ತಾದ ಮೇಲೆ ನಿನ್ನೆ ಕೊಟ್ಟ ಕಂಪ್ಲೇಂಟು ಇವತ್ತೇನಕ್ಕೆ ಎಫ್ ಐ ಆರ್ ಆಯ್ತಂತ? Don't you feel shame? ನಿಮಗೆ ಕಾಕಿ ಹಾಕ್ಲಿಕ್ಕೆ ನಾಚಿಕೆ ಆಗಲ್ಲ? ಇನ್ನೂ ರೇವಣ್ಣನ ಮನೆಗೆ ಹೋಗಿ ತೊಳಿತೀರಲ್ಲ, don't you feel shame? ಆ ಯೂನಿಫಾರ್ಮ್ ಹಾಕ್ಲಿಕ್ಕೆ ನಾಚಿಕೆ, ಮಾನ ಮರ್ಯಾದೆ ಯಾವುದಿಲ್ಲ ನಿಮಗೆ?